ನಿನಗೆ ಹಾಕೋದು.
ಓಡಲ್ಲ, ಹೊಡಿತೀನಿ.
ಹೆಂಗ್ ಹೊಡಿತೀಯ?
ಹಿಂಗ್ ಹೊಡಿತೀನಿ.
ಏಯ್, ಮಣ್ಣು ಯಾಕೆ ತಿಂತ ಇದ್ಯಾ?
ಮಣ್ಣು ತಿಂತಿಲ್ಲ, ಹಲ್ಲು ಕಡಿತಾ ಇದೀನಿ.
ಏ, ಹಲ್ಲೇನು ಕಡಿತಾ ಇದೀಯಾ? ತಗೋ, ಹಲ್ಲು ಕಡಿ. ಏಯ್! ಏಯ್!
ಬೇಡ, ಚೆನ್ನಾಗಿರಲ್ಲ ಹೇಳ್ತಾ ಇದ್ದೀನಿ.
ಏಯ್, ಚೆನ್ನಾಗಿರುತ್ತೋ ಇಲ್ವೋ ಅಂತ ತೋರಿಸ್ತೀನಿ ಬಾ.
ನಾನೇ ಕೊಡಲಿ, ನೀನೇ ಬಾರಲೇ.
ಬಾ, ಬಾ.
ಲೇ ಲೇ ಸುನೀಲ, ತಕರಾರು ಇರೋದು ಬೇರೆ ಜಾಗದಲ್ಲಿ, ಓಡಾಡೋ ರಸ್ತೆಗೆ ಹಾಕು ಬೇಲಿ ಹಾಕಿದ್ಯಾ? ನಿಮ್ಮ ಅಪ್ಪನಿಗಂತೂ ಬುದ್ಧಿ ಇಲ್ಲ, ನಿನ್ಗೂ ಬುದ್ಧಿ ಇಲ್ವೇನೋ?
ಏ, ಯಾವನು ಹೇಳುದು ನನಗೆ ಬುದ್ಧಿ ಇಲ್ಲ ಅಂತ? ನಿನ್ನ ಕೇಸ್ ಬಗ್ಗೆ ಗೊತ್ತಾ? ಕೋರ್ಟ್ ಬಗ್ಗೆ ಗೊತ್ತಾ? What is meaning of law?
ಕ್ಯಾ ಹೋ ರಹಾ ಹೈ ಸಬ್?
ಏನು ಕ್ಯಾ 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 क्या मुसल काम है, असल मुसल काम है। हाथ में पैसे है, जेब में बोंडे है, बच्ची का की जा रही रे।
ಏಯ್! ಏಯ್, ಬೇಲಿ ತೆಗಿಯೋ. ಏಯ್, ನಾನ್ ತೆಗಿತೀನೋ?
ಬೇಡ್ವೋ?
ಬೇಕು.
ಹಾಕು.
ಇರಿ ಇರಿ.
ಏಯ್, ಬಂದ ಸತೀಶ, ಏಯ್, ಬಾರಲೇ ಸತೀಶ, ಬಂದ ಬಂದ.
ಬರ್ಲಿ ಬರ್ಲಿ ಕಣ ಅವನು.
ಜಗಳ ಬೇಡ, ನನ್ ಮಾತು ಕೇಳು.
ಜಾಗಕ್ಕೆ ಬೇಲಿ ಹಾಕ್ತೀರಾ? ಎಷ್ಟೋ ಧೈರ್ಯ ನಿಮ್ಗೆ?
ಮೀನಾಕ್ಷಿ, ಕೂತ್ ಮಾತಾಡೋಣ, ಗಲಾಟೆ ಬೇಡ ಅಂತ ಹೇಳು.
ತೆಗಿಯೋ ಬೇಲಿ.
ಹೌದಾ, ಗಲಾಟೆ ಬೇಡ.
ನೀನು ಒಬ್ಬ ಗಂಟೆನೆ.
ತೆಗಿಯೋ ಬೇಲಿ.
ಆಗಲ್ವಾ?
ಸತೀಶ, ಬೇಡ ಬಿಡು, ಬಿಟ್ಬಿಡು. ಸತೀಶ.
ಏ ಸತೀಶ,
ಸತೀಶ, ಎದ್ದೇಳಪ್ಪ.
ಆ್ಯಕ್ಚುಲಿ ಅವತ್ತು ರಾತ್ರಿ ಏನು ನಡೀತು ಹೇಳ್ಬೋದಾ ಸರ್?
ಅವತ್ತು ರಾತ್ರಿ ಏಕಾಏಕಿ ಸ್ಟೇಷನ್ ಮೇಲೆ ದಾಳಿ ಮಾಡ್ದ. ಹೊರಗಡೆ ಇದ್ದ 4 ಜನ ಸಿಬ್ಬಂದಿನೂ ಸತ್ತು ಹೋದ್ರು. ಆ ಘಟನೆ ನೆನ್ಸ್ಕೊಂಡ್ರೆ ಈಗಲೂ ಮೈ ಝುಮ್ ಅನ್ನುತ್ತೆ.
ಸರ್, ಅಟ್ಯಾಕ್ ನಡೆದಾಗ ಸ್ಪಾಟಲ್ಲಿ ನೀವು ಇದ್ರಾ?
ನಾನು ಅಲ್ಲಿದ್ದಿದ್ರೆ ನಾನು ಹೊಡೆದಾಕಿರೋರು, ನಾನೆಲ್ಲಿ ಬದುಕಿರ್ತಿದ್ದೆ ಸರ್.
ಸರ್, ಕಾಡುಗಳಿಂದ ಹತ್ಯೆಯಾದವ್ರಿಗೆ ಸರ್ಕಾರದಿಂದ ಏನಾದರೂ ಪರಿಹಾರ ಸಿಕ್ಕಿದೆಯಾ? ಅಂದರೆ ಅವ್ರ ಕುಟುಂಬದವ್ರಿಗೆ ಸರ್?
ಸರ್ಕಾರದಿಂದ ಡಿಪಾರ್ಟ್ಮೆಂಟ್ನವ್ರಿಗೇನೋ ಸ್ವಲ್ಪ ಸಹಾಯ ಆಗಿದೆ, ಆದರೆ ಹಳ್ಳಿಯವರಿಗೆ ಏನೂ ಸಹಾಯ ಆಗಲಿಲ್ಲ ಸರ್.
ಸರ್, ನಮಗೂ ಪರಿಹಾರ ಸಿಕ್ಕಿಲ್ಲ ಸರ್. ನಾವು ತುಂಬ ಸಹಾಯ ಮಾಡಿದ್ದೀವಿ.
ಏಯ್, ಯಾರಿಗೆ ಸಹಾಯ ಮಾಡಿದೆ ನೀನು? ಪೊಲೀಸ್ನವ್ರಿಗೋ ಅವನ್ಗ?
ಸರ್, ಅದಿರಲಿ ಕಾಡುಗಳ ಬೀರನಿಗೆ 20 ಕೋಟಿ ಕೊಟ್ಟಿದ್ದು ನಿಜನಾ?
ಸರ್, 20 ಕೋಟಿನಾ? ಕೊಟ್ಟಿದ್ ನಿಜ, ಆದರೆ ಅಫಿಷಿಯಲ್ ಆಗಲ್ಲ.
ರಿಕವರಿ ಏನಾದರೂ ಆಯ್ತಾ ಸರ್?
1 ರೂಪಾಯಿನೂ ಸಿಗ್ಲಿಲ್ಲ ರೀ. ಡಿಪಾರ್ಟ್ಮೆಂಟ್ನವ್ರು ತುಂಬ ಟ್ರೈ ಮಾಡಿದ್ರು, ಏನ್ರಿ ನಿಮ್ದು?
ಸರ್, ಕಂಪ್ಲೇಂಟ್ ಕೊಡಬೇಕಿತ್ತು
ಸರ್. ಓ, ನೀನ್ ಬರ್ಕೊಂಡೇ ಬಂದ್ಬಿಟ್ಟಿದ್ಯಾ? ಸರಿ, ಓದ್ ಓದು.
ಗೆ ರಾಮಪುರ ಪೊಲೀಸ್ ಸ್ಟೇಷನ್.
ಏಯ್, ಡೈರೆಕ್ಟ್ ವಿಷಯಕ್ಕೆ ಬಾ.
ರಾಮಪುರ. ಹಾಂ ಸರ್. ಸ್ವಾಮಿ, ನಾನು ಅಂದರೆ ಸುನೀಲ, ನಾವೆಲ್ಲ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಸ್ವಾಮಿ, ನನ್ನ ಚಿಕ್ಕಪ್ಪನ ಮಗನಾದ ಸತೀಶ ಬಂದು ಏಕಾಏಕಿ ಬಾಯಿಗೆ ಬಂದ ಹಾಗೆ ಬೈಯಕ್ಕೆ ಶುರು ಮಾಡ್ದ ಸ್ವಾಮಿ. ಆಗ ನಮ್ಮಮ್ಮ ಯಾಕಪ್ಪ ಸತೀಶ ಹೇಗೆ ಮಾಡ್ತಿ ಅಂತ ಕೇಳಕ್ ಹೋದ್ರೆ, ಥೂ ಬೇವರ್ಸಿ ಮುಂಡೆ, ಥೂ ಮನೆ ಹಾಳಿ, ಮನೆ ಮುರುಕಿ, ಗೂಬೆ ಮುಕ್ತೋಳೆ ಅಂತ ಬೈಯಕ್ಕೆ ಶುರು ಮಾಡ್ದ ಸ್ವಾಮಿ.
ಜೊತೆಗೆ ಪಿಪಿ ಮುಖದವಳೆ ಅಂತನೂ ಬೈದಿದ್ದಾನೆ ಸ್ವಾಮಿ.
ಅವರೇ ಸ್ವಾಮಿ ನಮ್ಮಮ್ಮ. ಸರ್, ಹೆಣ್ಮಕ್ಳಿಗೆ ಕೆಟ್ಟ ಮಾತಲ್ಲಿ ಬೈದಿದ್ದಕ್ಕೆ ಸೆಕ್ಷನ್ 354ರಲ್ಲಿ ಸೇರಿಸ್ಬೋದಲ್ಲ ಸರ್?
ಸರ್, 354 ಎಲ್ಲ ಆಗಲ್ಲ, 1000 ಮೇಲೆ ಹಾಕ್ಬೇಕು ಅವನಿಗೆ.
ಸರ್, ನಾನು ಹಂಗೆಲ್ಲ ಬೈದೇ ಇಲ್ಲ ಸರ್, ನಮ್ಮ ಅಪ್ಪನ ಮೇಲೆ ಆಣೆಗೂ ಸುಮ್ಮನೆ ತಳ್ದೆ ಅಷ್ಟೇ.
ಏಯ್, ಸುಮ್ನೆ ನಿಂತ್ಕೊಂಡ್ರೆ ಸರಿ.
ಇದನ್ನು ತಡೆಯಲು ಬಂದ ನಮ್ಮ ತಂದೆ ಅಂದ್ರೆ ಅವರ ದೊಡ್ಡಪ್ಪ ಶ್ರೀಮಾನ್ ವೇಣುಗೋಪಾಲ್ ಅವರಿಗೆ, ಥೂ ನಿನ್ನ ಬಡ್ಡಿ ಮಗನೇ, ಥೂ ಹಲ್ಕ ನನ್ನ ಮಗನೇ, ನಿಂದು ಒಂದ್ ಜನಮನ ಥೂ ಅಂತ ಬಾಯಿ ತುಂಬಾ ಎಣ್ಣೆ ತುಂಬ್ಕೊಂಡು ಮುಖದ ಮೇಲೆ ಉಗಿದು ಸಗಣಿ ತುಳಿದ ಕಾಲಿಂದ ಅವ್ರ ಮುಖದ ಮೇಲೆ ಒದ್ದು ಹೊಡೆದು ಕೊಲೆ ಮಾಡಲು ಪ್ರಯತ್ನ ಪಟ್ಟಿದ್ದಕ್ಕೆ ಸೆಕ್ಷನ್ 307ರಲ್ಲಿ ಕೇಸ್ ಹಾಕ್ಬೋದ ಸ್ವಾಮಿ?
ಯಾವನ ಇವನು? ಇನ್ನ 300ರಲ್ಲಿ ಇದೆಯಲ್ಲೋ, 2000 ಮೇಲೆ ಹಾಕಿ ಸರ್ ಇವನಿಗೆ.
ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇಲ್ಲ ಒದ್ದು ಒಳಗಡೆ ಹಾಕ್ಬಿಡ್ತೀನಿ.
ಸರ್, ತಲೆ ಗಾಯ ಆಗಿಲ್ಲ ಏನಿಲ್ಲ ಸರ್, ನೋಡಿ ನೋಡಿ, ಸುಮ್ಮನೆ ನಾಟಕ ಮಾಡ್ತಾರೆ ನೋಡಿ ಸರ್.
ಏಯ್, ಏನ್ರಿ?
ಕೇಸ್ನ ಸೆಟಲ್ಮೆಂಟ್ ಮಾಡ್ಕೋ ಆದಷ್ಟು ಬೇಗ, ಸರಿನಾ?
ಬಸ್ಸಿ ಕಾಸಿದೇನಾ?
ಸರಿ, ಹೊರಡಿಗ ಇಲ್ಲಿಂದ.
ಹಾಗೆ ಗಣಪತಿ ದೇವಸ್ಥಾನ ಹತ್ರ ಬಿಟ್ಬಿಡಪ್ಪ.
ಬರ್ತೀನೋ? ಕೂತ್ಕೋ, ಹತ್ತು ನೋಡೋಣ.
ಇಲ್ಲಿಂದ ಬರ್ತಾವ.
ಲೋಫರ್ ನನ್ನ ಮಕ್ಕಳ.
ಬಸ್ಸಲ್ಲಿ ಬಿಡಿ ಸರ್.
ಎಲ್ಲೆಲ್ಲಿಂದ ಬರ್ತಾವ ಇವು?
ಮೀನಾಕ್ಷಿ, ನಿಂತ್ಕೋ.